ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನು ಇವತ್ತು ಯೂಸ್ಫುಲ್ ಆಗಿರೋ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡ್ರಿ. ಮತ್ತು ನೋಡ್ರಿ, ನಮ್ದು ಇನ್ನೊಂದು ರೆಸಿಪಿ ಚಾನಲ್ ಐತಿ, ನಿಮ್ಮ ಸವಿರುಚಿ ಅಂತ. ಅಲ್ಲಿ ಇನ್ಸ್ಟಂಟ್ ಆಗಿರೋ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನು ಶೇರ್ ಮಾಡ್ತಿರ್ತೇನೆ ಮತ್ತು ಭಾಳ ಅಂದ್ರೆ ಭಾಳ ಈಸಿಯಾಗಿರುವಂಥ ರೆಸಿಪಿಗಳನ್ನು ಶೇರ್ ಮಾಡ್ತಿರ್ತೀನಿ ರೀ. ಆ ಚಾನಲ್ಗೆ ಒಮ್ಮೆ ವಿಸಿಟ್ ಮಾಡಿರಿ. ಅಲ್ಲಿ ರೆಸಿಪಿಗಳು ಇಷ್ಟ ಆದ್ರೆ ನೀವು ಆ ಚಾನಲ್ಗೇನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇವಾಗ ನೋಡಿರಿ, ಟಿಪ್ಸ್ ಏನಪ್ಪ ಅಂದ್ರೆ, ಒಂದು ಬೌಲ್ ಒಳಗೆ ಈ ರೀತಿ ಚಮಚೆನ ಹಾಕಿ ಇಡಬೇಕಾಗಿರ್ತೈತಲ್ಲ, ಇಟ್ಟಾಗ ನೋಡ್ರಿ ನಾವು ಇಷ್ಟು ಮ್ಯಾಲನ ಚಮಚ ಇಡಬೇಕಾಗಿರ್ತೈತೆ. ಬಟ್ ಅದು ಹಾಕಿದ್ರು ಪ್ಲೇ ಈ ರೀತಿ ಒಳಗೆ ಹೋಗ್ಬಿಡ್ತೈತಲ್ಲ ಸ್ಪೂನ, ಆ ರೀತಿ ಹೋಗಬಾರ್ದು, ಕರೆಕ್ಟಾಗಿ ಕುಂಡ್ರಬೇಕಪ್ಪ ಅಂದ್ರೆ ಈ ರೀತಿ ರಬ್ಬರ್ ಇರ್ತಾವಲ್ಲ, ಎಲ್ಲರ ಮನ್ಯಾಗೂ ರಬ್ಬರ್ ಇದ್ದೇ ಇರ್ತಾವೆ ನೋಡ್ರಿ. ಆ ರಬ್ಬರನ್ನು ಹಿಂಗೆ ಉಲ್ಟಾ ಮಾಡಿ ಮಾಡಿ ಹಾಕೋಬೇಕ್ರಿ. ಅಂದ್ರೆ ನೀವು ಎಲ್ಲಿಗೆ ಚಮಚೆನ ಸ್ಪೂನನ್ನು ನಿಲ್ಲಿಸ್ಬೇಕು ಅಂದ್ಕೊಂಡಿರ್ತೀರಲ್ಲ ಅಲ್ಲಿಗೆ ಇದನ್ನು ಹಾಕೊಂಡ್ಬಿಡ್ಬೇಕ್ರಿ ನೀಟಾಗಿ. ನೋಡ್ತಿರ್ಬೋದ್ರಿ ಇಲ್ರಿ, ಈ ರೀತಿ ಹಾಕೊಂಡ್ಬಿಟ್ಟ ನಾವು ಈ ಸ್ಪೂನನ್ನು ಇದ್ರಾಗ ಹಾಕಿದ್ವಿ ಅಂದ್ರೆ ನೋಡ್ತಿರ್ಬೋದು, ಎಲ್ಲಿಗೆ ಅದನ್ನು ಹಾಕಿರ್ತೀರಲ್ಲ ರಬ್ಬಲ್ಲ ಅಲ್ಲಿಗೆ ನಿಲ್ತೈತಿ ನೋಡ್ರಿ, ಒಂದು ಸ್ವಲ್ಪನೂ ಅಲ್ಲಾಡಂಗಿಲ್ಲ. ಈ ಟಿಪ್ಸ್ ಇಷ್ಟ ಆದ್ರೆ ಫಾಲೋ ಮಾಡಿರಿ. ನೋಡ್ರಿ, ಮಿಕ್ಸಿ ಜಾರಿಗೆ ಈ ರೀತಿ ಮ್ಯಾಲೆ ಟೋಫನ್ಗೆ ಮುಚ್ಚಳಾಕ ರಬ್ಬರ್ ಅನ್ನೋದು ಒಮ್ಮೊಮ್ಮೆ ಭಾಳ ದಿನ ಆದ್ಮೇಲೆ ಬಾದಾಗಿ ಹೋಗಿರ್ತೈತಲ್ಲ, ಅವಾಗ ನಾವೇನಾದರೂ ಒಂದು ಮಸಾಲೆ ರುಬ್ಬಿದಾಗ ಮಸಾರಿ ಸಾರಿ ಮಸಾಲೆ ಹೊರಗೆ ಚೆಲ್ತಿರ್ತೈತಲ್ರಿ, ಹಂಗೆ ಚೆಲ್ಬಾರ್ದು ಅಂದ್ರೆ ಈ ರೀತಿ ರಬ್ಬರ್ನ ಹಾಕಿಬಿಟ್ವಿ ಅಂದ್ರೆ ಹಾಕಿ ನಾವು ಮಿಕ್ಸರ್ಗೆ ಹಾಕೋದ್ರಿಂದ ನಾವೇನೋ ಒಂದು ಮಸಾಲೆ ನೀರು ಈ ಚಟ್ನಿ ನೀರೆಲ್ಲ ರುಬ್ತಿರ್ತೀವಲ್ಲ, ಆವಾಗ ನೀರು ನೀರಾಗಿರುವಂಥ ಚಟ್ನಿ ಈ ರೀತಿ ಏನೋ ಮಸಾಲೆ ರುಬ್ಬಿದಾಗ ಅದು ಚೆಲ್ಲಂಗಿಲ್ಲ ನೋಡ್ರಿ. ನೋಡ್ರಿ, ಇನ್ನಪ್ಪ ಏನು ಇನ್ನೊಂದು ಏನಪ್ಪ ಅಂದ್ರೆ ಈ ರೀತಿ ನಾವು ಪೇಪರನ್ನು ಅಂದ್ರೆ ಬುಕ್ ಒಳಗೆ ಹಾಳಿನ ಈ ರೀತಿ ಕೈಲಿ ತೆಗಿಲಕ್ಕೆ ಹೋಗ್ತೀವಲ್ಲ, ಆ ರೀತಿ ತೆಗಿಲಕ್ಕೆ ಹೋದಾಗ ಜಲ್ದಿ ಅಂದ್ರೆ ಒಮ್ಮೆ ಪ್ರತಿ ಸಾರಿ ನೀರು ಹಚ್ಚಿ ತೆಗಿಬೇಕಾಗ್ತೈತಲ್ಲ, ಆ ರೀತಿ ತೆಗಿ ತೆಗಿಯೋಕ್ಕಿಂತ ಮುನ್ ತೆಗಿಯೋಕ್ಕಿಂತ ನೋಡ್ರಿ ಈ ರೀತಿ ರಬ್ಬರನ್ನು ಕೈಗೆ ಸುತ್ತಿ ನೀಟಾಗಿ ತೆಕ್ಕೋಬೋದು. ಒಂದೊಂದು ಹಾಳಿ ನೀಟಾಗಿ ಬರ್ತಾವೆ ನೋಡ್ರಿ. ನೀರು ಹಚ್ಚೋಕ್ಕಿಂತ ಈ ರೀತಿ ಮಾಡ್ರಿ, ಈಸಿ ಆಗ್ತೈತೆ ನೋಡ್ರಿ. ನೋಡ್ರಿ, ಮ್ಯಾಗಿ ಸ್ಪೂನ ನನ್ನ ಹತ್ರ ಒಂದೇ ಇತ್ತು, ಇನ್ನೊಂದು ನಾನು ಈ ರೀತಿ ಪ್ಲೇನ್ ಸ್ಪೂನ ಇನ್ನೊಂದು ಮ್ಯಾಗಿ ಸ್ಪೂನನ್ನು ತೊಗೊಂಡೇನಿ. ನೀವು ಎರಡು ಮ್ಯಾಗಿ ಸ್ಪೂನನ್ನು ತಗೋರಿ. ಈ ಮ್ಯಾಗಿ ಸ್ಪೂನ ತೊಗೊಂಬಿಟ್ಟ ನೋಡ್ರಿ, ಈ ರೀತಿ ರಬ್ಬರ್ ಐತಲ್ಲ, ಆ ರಬ್ಬರ್ನ ಹಿಂಗೆ ಉಲ್ಟಾ ಮಾಡಿ ಹಾಕೋಬೇಕು. ವಿಡಿಯೋದಾಗ ತೋರ್ಸತ್ತೀನಲ್ಲ ಆ ರೀತಿ ಹಾಕೋಬೇಕ್ರಿ ಉಲ್ಟಾ ಮಾಡಿ. ಆ ಸ್ಪೂನ್ ಒಳಗೆ ಈ ರೀತಿ ನಡು ಗ್ಯಾಪ್ ಇರ್ತೈತಲ್ಲ, ಆ ಗ್ಯಾಪ್ ಒಳಗೆ ಹಾಕಿ ಪಾಸ್ ಮಾಡಿ ಮಾಡಿ ಎರಡೂ ಈ ರೀತಿ ಕರೆಕ್ಟಾಗಿ ಹಾಕೊಂಡ್ಬಿಟ್ರಿ ಅಂದ್ರೆ ನೋಡ್ರಿ ಈ ರೀತಿ ಆಗ್ತೈತಲ್ಲ. ಇದು ನಾವು ಹಪ್ಪಳದು ಫ್ರೈ ಮಾಡ್ತಿರ್ತೀವಲ್ರಿ ಒಲಿ ಮೇಲೆ ಇಟ್ಟ, ಅವಾಗ ಈಸಿಯಾಗಿ ಈ ರೀತಿ ಮಾಡ್ಕೋಬೋದು. ಹಪ್ಪಳನ ಫ್ರೈ ಮಾಡ್ಕೋಬೋದು, ಬ್ಯಾಡ ಅಂದ್ರೆ ತೆಗಿಬೋದು, ಬೇಕಾ ಬೇಕಾದಾಗೆಲ್ಲ ಈ ರೀತಿ ರಬ್ಬರ್ನ ಹಾಕಿ ಯೂಸ್ ಮಾಡ್ಕೋಬೋದು ನೋಡ್ರಿ. ಈ ರೀತಿ ಮುಚ್ ಈ ರೀತಿ ಮುಚ್ಚಳ ಇರ್ತಾವಲ್ಲ, ಅವು ಮುಚ್ಚಳ ಓಪನ್ ಆಗಂಗಿಲ್ಲ ಜಲ್ದಿ ಅಂದ್ರೆ ನೋಡ್ರಿ, ಆ ಮುಚ್ಚಳಕ್ಕನ ನಾವು ಈ ರೀತಿ ಒಂದು ಅಥವಾ ಎರಡು ರಬ್ಬರ್ನ ಹಾಕಿಬಿಟ್ವಿ ಅಂದ್ರೆ ಆ ರಬ್ಬರ್ ಮ್ಯಾಲ ಹಿಡ್ದ ನಾವು ಈ ರೀತಿ ನೀಟಾಗಿ ತೆಕ್ಕೊಂಬಿಡ್ಬೋದು ನೋಡ್ರಿ. ಯಾವುದೇ ಕಾರಣಕ್ಕೂ ಅದು ಎಷ್ಟು ಟೈಟ್ ಇರಲಿ ಆರಾಮಾಗಿ ಇದು ಓಪನ್ ಆಗ್ತೈತಿ. ನೋಡ್ತಿರ್ಬೋದು ಇಲ್ಲಿ. ಈ ಟಿಪ್ಸ್ ಇಷ್ಟ ಆದ್ರೆ ನೀವು ಫಾಲೋ ಮಾಡಿರಿ. ನೋಡ್ರಿ, ಇವಾಗ ನಾವು ಈ ಪೆನ್ನಿಂದ ಬುಕ್ ಒಳಗೆ ನಾವೇನಾದರೂ ಬರಿತಿರ್ತೀವಲ್ಲ, ಪ್ರತಿಯೊಂದು ಪೆನ್ ಒಳಗೂ ಈ ರೀತಿ ಆ ಬರೆಯೋ ಬರೆಯೋದ ನಾವು ಕೈಲೇ ಹಿಡಿತೀವಲ್ಲ, ಅಲ್ಲಿ ಈ ರೀತಿ ರಬ್ಬರ್ದಿಂದ ಇದು ನಾವು ಹೋಲ್ ಇರಂಗಿಲ್ಲ ನೋಡ್ರಿ. ಈ ಪೆನ್ ಒಳಗೆ ಐತಿ, ಬಟ್ ಕೆಲ್ ಎಲ್ಲ ಪೆನ್ ಒಳಗೆ ಇರಂಗಿಲ್ಲಲ್ಲ, ಅವಾಗ ಪೆನ್ನ ಜರಿತೈತಿ ಅಂದ್ರೆ ಈ ರಬ್ಬರನ್ನು ನೀವು ಎಲ್ಲಿ ಹಿಡಿದು ಪೆನ್ನ ಬರಿತೀರಲ್ಲ ಅಲ್ಲಿ ನೋಡ್ರಿ ಹಿಂಗೆ ರಬ್ಬರನ್ನು ಸುತ್ತಿ ಹಾಕೊಂಬಿಟ್ರಿ ಅಂದ್ರೆ ಆ ರಬ್ಬರ್ ಹಿಡ್ದ ಬರೆಯೋದ್ರಿಂದ ಪೆನ್ನು ಒಂದು ಸ್ವಲ್ಪನೂ ಅಲ್ಲಾಡಂಗಿಲ್ಲ. ನನ್ನ ನಾನು ತೋರಿಸೋ ಪೆನ್ನಿಗೆ ಆ ರಬ್ಬರ್ದ ಇದು ಐತಿ, ಬಟ್ ಎಲ್ಲ ಪೆನ್ನಿಗೆ ಇರಂಗಿಲ್ಲಲ್ಲ. ಇರಲ್ದ ಪೆನ್ನಿಗೆ ನೀವು ಈ ರೀತಿ ರಬ್ಬರ್ನ ಹಾಕಿ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಪೆನ್ನ ಕೈಯಿಂದ ಜಾರಲ್ಲ ನೋಡ್ರಿ. ನೋಡ್ರಿ ಇವಾಗ ಸೀಸನ್ನು ನಾನು ಸೀಸಿ ಹಿಂದಿನ ಸೈಡ ಒಂದು ಎರಡು ರಬ್ಬರನ್ನು ತೊಗೊಂಡ ಈ ರೀತಿ ಹಾಕ್ಕೊಂಡೇನಿ. ಲಾಸ್ಟ್ ಹಿಂದಿನ ಸೈಡ್ ಇರ್ತೈತಲ್ಲ ಅಲ್ಲಿ ಇದನ್ನು ಹಾಕೋರಿ. ಹಾಕೊಂಡ್ಬಿಟ್ಟ ನೋಡ್ರಿ ಮಕ್ಕಳಿರೋ ಮನೆ ಅಂದಮೇಲೆ ಗಾಡಿ ಮೇಲೆಲ್ಲ ಈ ಪೆನ್ನ ಸೀಸದಿಂದ ಈ ರೀತಿ ಬರ್ದ ಬರ್ದಿರ್ತಾರಲ್ಲ, ಆ ರೀತಿ ಬರ್ದಿದ್ರು ಅಂದ್ರೆ ಈ ರಬ್ಬರನ್ನು ನಾವೇನು ಹಾಕೊಂಡಿರ್ತೀವಲ್ಲ ಸೀಸಿನ ಹಿಂದಿನ ಸೈಡ, ಅದ್ರದಿಂದ ನಾವು ಈ ರೀತಿ ಅಳಿಸಿಬಿಟ್ಟಿವಿ ಅಂದ್ರೆ ನೋಡ್ರಿ ಎಷ್ಟು ನೀಟಾಗಿ ಹೋಗ್ತೈತಿ ನೋಡ್ರಿ. ಪ್ಯಾ ಸೀಸ್ಲೆ ಎಲ್ಲ ಬರ್ದಿದ್ದೆಲ್ಲ ಹೋಗ್ಬಿಡ್ತೈತಿ ನೋಡ್ರಿ. ನೋಡ್ರಿ ವಯರನ್ನು ನಾವೆಲ್ಲಾದ್ರೂ ಹೊರಗೆ ತೊಗೊಂಡು ಹೋಗ್ತಿರ್ತೀವಲ್ಲ, ಹಿಂಗೆಲ್ಲ ಫುಲ್ಲ ಕುಲ್ಲ ಇಟ್ಕೊಂಡು ಹೋಗೋಕ್ಕಿಂತ ಈ ರೀತಿ ವಯರನ್ನು ಅಂದ್ರೆ ಚಾರ್ಜಿಂಗ್ ವಯರನ್ನು ಈ ರೀತಿ ಸುತ್ಕೊಂಡ್ಬಿಟ್ರಿ ಅಂದ್ರೆ ಇದಕ್ಕೆ ನಾವು ಹಿಂಗೆ ಸುತ್ತಿ ರಬ್ಬರನ್ನು ಹಾಕೋದ್ರಿಂದ ನೀಟಾಗಿ ನಾವು ಕ್ಯಾರಿ ಮಾಡ್ಬೋದು. ಅಂದರೆ ಎಲ್ಲಾದರೂ ಟೂರ್ಗೆ ಹೋಗುವಾಗಲಿ ಎಲ್ಲೋ ಹೋಗೋದಿರ್ಲಿನೂ ಈ ರೀತಿ ಮಾಡೋದ್ರಿಂದ ಎಷ್ಟು ಸೇಫಾಗಿರ್ತೈತಿ ನೋಡ್ರಿ, ನೋಡ್ತಿರ್ಬೋದು ನೋಡ್ರಿ. ಇವಾಗ ನಾನು ಸೀಸ್ದಿಂದ ಇಲ್ಲಿ ಬುಕ್ ಒಳಗೆ ಏನೋ ಬರಿತೀವಿ, ಆದ್ರೆ ರಬ್ಬರ ಜಲ್ದಿ ನಮ್ಮ ಕೈಯಾಗ ಸಿಗಂಗ ಇಲ್ಲ ನೋಡ್ರಿ. ರಬ್ಬರ್ ಎಲ್ಲಾದರೂ ಬಿದ್ದು ಬಿಟ್ಟಿರ್ತೈತಲ್ಲ, ರಬ್ಬರ್ ಇರಲ್ದ ಟೈಮ್ದಾಗ ನಾವು ಅದ ಸೀಸಿಗೆನ ಈ ರೀತಿ ಹಿಂದಿನ ಸೈಡ ನೋಡ್ತಿರ್ಬೋದು, ಇಲ್ಲೇನ ಹಿಂಗೆ ನಾವು ಒಂದೆರಡು ರಬ್ಬರ್ ತೊಗೊಂಡ ಹಿಂಗೆ ಹಾಕಿ ಬಿಟ್ವಿ ಅಂದ್ರೆ ಸಾಕು. ನಾವು ಯಾವಾಗ ಬೇಕಾದ್ರೂ ಈ ಸೀಸ್ ರಬ್ಬರ್ ಇಲ್ಲದ ಟೈಮ್ದಾಗ ಈ ರಬ್ಬರ್ ರಬ್ಬರ್ ಇಲ್ಲ ಟೈಮ್ದಾಗ ಈ ರಬ್ಬರನ್ನು ಅಂದ್ರೆ ಅಳಸು ರಬ್ಬರ್ ಇಲ್ಲ ಟೈಮ್ದಾಗ ಈ ರಬ್ಬರ್ದಿಂದ ಈ ರೀತಿ ಅಳಿಸ್ಕೊಂಬಿಟ್ವಿ ಅಂದ್ರೆ ನೋಡ್ತಿರ್ಬೋದು ಎಷ್ಟು ನೀಟಾಗಿ ಹೋಗ್ತೈತಿ, ಒಂದು ಸ್ವಲ್ಪನೂ ಉಳಿಯಂಗಿಲ್ಲ ನೋಡ್ರಿ. ಅಂದ್ರೆ ನಾವು ಈ ರಬ್ಬರನ್ನು ಅಳಿಸಿದಾಗ ಎಷ್ಟು ನೀಟಾಗಿ ಹೋಗ್ತೈತಲ್ಲ ಅದ ಸೇಮ್ ನೋಡ್ತಿರ್ಬೋದು. ನಾನು ಎಲ್ಲಿ ಸ್ಕಿಪ್ ಮಾಡಿಲ್ಲ, ತೋರ್ಸಾಕತ್ತೀನಲ್ರಿ, ಎಷ್ಟು ಕ್ಲೀನಾಗಿ ಹೋಗೈತೆ ನೋಡ್ರಿ. ನೋಡ್ರಿ ಹ್ಯಾಂಡ್ ವಾಶನ್ನು ನಾವು ಯೂಸ್ ಮಾಡ್ತೀವಲ್ಲ, ಒಮ್ಮೆ ಈ ರೀತಿ ಪ್ರೆಸ್ ಮಾಡೋಣ ಜಾಸ್ತಿ ಬಂದುಬಿಡ್ತೈತಲ್ಲ, ಭಾಳ ದುಡ್ಡು ವೇಸ್ಟ್ ಆಗ್ತೈತೆ ನೋಡ್ರಿ. ಜಲ್ದಿನ ಖಾಲಿ ಆಗಿಬಿಡ್ತೈತಿ, ತಿಂಗ್ಳಾನ್ಗಟ್ಲೆ ಬರೋದು ಹದಿನೈದು ದಿನದಾಗ ಹೋಗ್ಬಿಡ್ತೈತಲ್ಲ. ಆ ರೀತಿ ಆಗಬಾರ್ದು ಅಂದ್ರೆ ಈ ರೀತಿ ಅದು ಸ್ಪ್ರೇ ಮಾಡೋದು ಏನಿರ್ತೈತಲ್ಲ, ಇದು ಪ್ರೆಸ್ ಮಾಡೋದು, ಅಲ್ಲಿ ಏನೈತಿ ನಾವು ಈ ರಬ್ಬರನ್ನು ಹಿಂಗೆ ಒಂದು ಎರಡು ರಬ್ಬರ್ ತೊಗೊಂಡ ಈ ರೀತಿ ಹಾಕ್ಕೊಂಡ್ಬಿಡ್ಬೇಕು ನೀಟಾಗಿ. ಹಿಂಗೆ ಹಾಕ್ಕೊಂಡ ನಾವು ಇವಾಗ ಈ ಏನಂತಾರು ಈ ಹ್ಯಾಂಡ್ ವಾಶನ್ನು ಹಿಂಗೆ ಯೂಸ್ ಮಾಡೋದ್ರಿಂದ ಸ್ವಲ್ಪ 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 ಬರ್ತೈತಿ ನೋಡ್ರಿ. ನಾನು ಮಾಡಿರೋ ಎಲ್ಲ ಟಿಪ್ಸ್ ಇಷ್ಟ ಆದ್ರೆ ಶೇರ್ ಮಾಡಿರಿ. Thank you.